Pratidina Devara Vakya.
ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೆಯ ವಾಕ್ಯ, ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭವುಂಟಾಗುವುದು. ಈ ವಾಕ್ಯದಲ್ಲಿ ದೇವರು ಶುಭವನ್ನು ಉಂಟು ಮಾಡುವಂತೆ ವಾಗ್ದಾನವಾಗಿ ನುಡಿದಂತಹ ಕಾರ್ಯಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಈ ಅಧ್ಯಾಯದ ಆರಂಭದಿಂದಲೇ ನಾವು ಗಮನಿಸುವುದಾದರೆ, ನಾವು ದೇವರ ಆಜ್ಞೆಗಳನ್ನು ಅನುಸರಿಸಿ ಆತನ ಮಾತುಗಳನ್ನು ಕಿವಿಗೊಟ್ಟು ಕೇಳಿ ಅದರ ಪ್ರಕಾರ ಜೀವಿಸುವುದಾದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವುದೆಂಬುದಾಗಿ ತಿಳಿಸಿ ಮೊದಲನೆಯದಾಗಿ ಹೇಳುತ್ತಾ ಇರುವಂಥದ್ದೇ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು ಎಂಬುದಾಗಿ. ಅಂದರೆ ನೀವು ಯಾವ ಸ್ಥಳದಲ್ಲಿ ಇದ್ದರೂ ಕೂಡ ನೀವು ದೇವರ ವಾಕ್ಯಗಳನ್ನು ಅನುಸರಿಸುತ್ತಾ ಆತನಿಗೆ ಭಯಭಕ್ತಿಯುಳ್ಳವರಾಗಿ ಆತನ ನಿಯಮಗಳನ್ನು ನೀವು ಕೈಗೊಂಡು ಜೀವಿಸುತ್ತಾ ಇರುವುದಾದರೆ ನಿಮಗೆ ಖಂಡಿತವಾಗಿ ಶುಭ ಉಂಟಾಗಿಯೇ ಉಂಟಾಗುತ್ತದೆ. ಕರ್ತನ ಆಶೀರ್ವಾದವು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಅನುಗ್ರಹಿಸಲ್ಪಡುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ವಾಗ್ದಾನ ಮಾಡಲ್ಪಟ್ಟಿದೆ. ಅನೇಕರು ಈ ದಿವಸಗಳಲ್ಲಿ ಏನೋ ಒಂದು ತಡೆ ಬರುವಾಗ, ಏನೋ ಒಂದು ಕೊರತೆಗಳು ಬರುವಾಗ, ಕೆಲವೊಂದು ವಿಷಯಗಳಲ್ಲಿ ವಿರೋಧಗಳು ಎದುರಾಗುವಾಗ, ಅಯ್ಯೋ ಇರುವಂಥ ಸ್ಥಳ ಸರಿ ಇಲ್ಲವೇನೋ, ಇರುವಂಥ ಮನೆ ಸರಿ ಇಲ್ಲವೇನೋ, ಈ ರೀತಿಯಾಗಿ ಏನೋ ಒಂದು ಕಾರ್ಯವನ್ನ ಯೋಚಿಸಿ ಬೇರೆ ಒಳ್ಳೆ ಸ್ಥಳಕ್ಕೆ ಹೋಗೋಣ, ಬೇರೆ ಒಳ್ಳೆ ಮನೆಗೆ ಹೋಗೋಣ ಎಂಬುದಾಗಿ ಹಲವು ಕಾರ್ಯಗಳ ಬಗ್ಗೆ ಆಲೋಚಿಸುತ್ತಾರೆ. ಆದರೆ ಈ ವಾಕ್ಯವನ್ನು ಓದುವಾಗ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು, ನಾವಿರುವಂಥ ಸ್ಥಳವಲ್ಲ, ನಾವು ದೇವರಿಗೆ ಎಷ್ಟು ವಿಧೇಯರಾಗಿ ನಡೆದುಕೊಳ್ಳುತ್ತಾ ಇದ್ದೇವೋ ಅದುವೇ ಬಹಳ ಮುಖ್ಯ. ಆತನ ಆಜ್ಞೆಗಳನ್ನು ಅನುಸರಿಸುತ್ತಾ ಆತನಿಗೆ ವಿಧೇಯರಾಗಿ ನಾವು ಜೀವಿಸುವುದಾದರೆ ಖಂಡಿತವಾಗಿ ಕರ್ತನ ಆಶೀರ್ವಾದವು, ಕರ್ತನ ಮೇಲುಗಳು ನಮ್ಮ ಜೀವಿತಗಳಿಗೆ ಅನುಗ್ರಹಿಸಲ್ಪಟ್ಟೇ ಪಡುತ್ತದೆ. ಯಾವ ಸ್ಥಳದಲ್ಲಿ ಇದ್ದರೂ ಕೂಡ ನಾವು ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ನಂಬಿಕೆ ಉಳ್ಳವರಾಗಿ ಕರ್ತನ ವಾಕ್ಯಗಳನ್ನು ಅನುಸರಿಸುತ್ತಾ ಆತನ ಆಜ್ಞೆಗಳನ್ನು ಕೈಗೊಳ್ಳುತ್ತಾ ಜೀವಿತವನ್ನು ಮುನ್ನಡೆಸಿರಿ. ಕರ್ತನ ವಿಶೇಷವಾದಂಥ ಮೇಲುಗಳು, ಆಶೀರ್ವಾದಗಳು, ವಿಶೇಷವಾಗಿ ಆತನು ನುಡಿದಿರುವಂಥ ವಾಗ್ದಾನಗಳು ನಿಮ್ಮ ಜೀವಿತಗಳಿಗೆ ಅನುಗ್ರಹಿಸಲ್ಪಟ್ಟೇ ಪಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನ ವಾಕ್ಯಗಳನ್ನು ಅನುಸರಿಸಿ ಜೀವಿಸುವಾಗ ನಮಗೆ ತಡೆಯಾಗಿ ವಿರೋಧವಾಗಿ ಏನೇ ಇದ್ದರೂ ಕರ್ತನೇ ಅದನ್ನು ಅಡಗಿಸಿ ಮುರಿದು ಹಾಕಿ ನಮಗೆ ಜಯವನ್ನು ಕೊಡುತ್ತಾನೆ. ಆತನ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ತಂಗುತ್ತವೆ, ಅಭಿವೃದ್ಧಿಯನ್ನು ಕಾಣುತ್ತೇವೆ ಎಂಬುದನ್ನು ತಿಳಿದು ಆತನ ವಾಕ್ಯಗಳನ್ನು ಅನುಸರಿಸುತ್ತಾ ಆತನಿಗೆ ವಿಧೇಯರಾಗಿ ನಂಬಿಗಸ್ತತೆಯಿಂದ, ಸಮರ್ಪಣೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ವಾಗ್ದಾನ ಮಾಡಿರುವಂತೆ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುತ್ತದೆ. ಆ ವಾಗ್ದಾನಕ್ಕಾಗಿ ಸ್ತೋತ್ರ. ಆ ವಾಗ್ದಾನವನ್ನು ಹೊಂದುವಂತೆ ನಿನ್ನ ಆಜ್ಞೆಗಳನ್ನು ಅನುಸರಿಸುತ್ತಾ ನಿನ್ನ ನಿಯಮಗಳನ್ನು ಅಪ್ಪ ಕೈಗೊಂಡು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಜೀವಿತಗಳು ಇರುವಂಥ ಸ್ಥಳದಲ್ಲಿ ಕಂಗೊಳಿಸಲಿ, ಆಶೀರ್ವದಿಸಲ್ಪಡಲಿ. ಎಲ್ಲ ತಡೆಗಳು, ವಿರೋಧಗಳು, ಎಲ್ಲ ಕೇಡಿನ ಕಾರ್ಯಗಳು ನೀಗಿ ಹೋಗಲಿ. ಈ ದಿವಸ ಮೊದಲುಗೊಂಡೆ ಆಶೀರ್ವಾದವು, ಜಯವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಸಮಾಧಾನವನ್ನುಂಟು ಮಾಡು, ಅಭಿವೃದ್ಧಿಯನ್ನುಂಟು ಮಾಡು. ವೈರಿಗಳು ನಾಚಿಕೆ ಪಟ್ಟು ಹೋಗುವಂತೆ ಅವರನ್ನು ಅಡಗಿಸಿ ಜೀವಿತಗಳಿಗೆ ಜಯವನ್ನು, ಮೇಲುಗಳನ್ನು ಉಂಟು ಮಾಡು ಕರ್ತ. ನಿನ್ನ ಕರಗಳು ಚಲಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಕರಗಳಲ್ಲಪ್ಪ ಪ್ರತಿಯೊಂದು ಜೀವಿತಗಳನ್ನು ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮ ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.